ಡೈಲಿ ಎಷ್ಟು ಹಾಕಂತ ಹೇಳ್ತಾರೆ ಈಗ?
ಅಲ್ಲ, ವಿಡಿಯೋ ವಿಡಿಯೋ ಮಾಡಿದ್ರೆ ಏನ್ ಅರ್ಥ ಬಂತ್ರಿ ಅದು?
ಅಲ್ರಿ, ಎಸ್ ಎಸ್ ಪಿ ಆಫೀಸಿಂದ
ಅಲ್ಲ,
ಅಲ್ಲ ರೀ,
ತಡಿ ತಡಿ,
ವಿಡಿಯೋ ಎದಕ್
ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ.
ಎಷ್ಟು ಹಾಕಂತ ಹೇಳ್ತಾರೆ ಕೇಳ್ರಿ, ಹೇಳ್ರಿ.
ಅಲ್ಲ, ವಿಡಿಯೋ ಎದಕ್ ಮಾಡ್ತೀರಿ?
ಅಲ್ಲಲ್ಲ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಈಗ ಎಸ್ ಪಿ
ಅಲ್ಲ, ವಿಡಿಯೋ ಮಾಡಿದ್ರೆ
ಇವ್ರೆ ಇವ್ರೆ ಯಜಮಾನ್ರೆ, ಒಂದ್ ನಿಮಿಷ ಒಂದ್ ನಿಮಿಷ
ಆಫೀಸಿಂದ ಡೈಲಿ ಎಷ್ಟು ಕೇಸ್ ಹಾಕಂತಾರ ಹೇಳ್ರಿ.
ಅಲ್ಲಲ್ಲ, ವಿಡಿಯೋ ಮಾಡಿದ್ರೆ ಅರ್ಥ
ಕೇಳ್ರಿ.
ಹೇಳ್ರಿ ನೀವು,
ಏನದು?
ಹಾ, ನಾ ಹೇಳ್ತೀನಿ ರೀ, ನಾ ನಾ ಹೇಳ್ತೀನಿ ಕೇಳ್ರಿ.
ನೀವು ಹೇಳ್ರಿ ಎಷ್ಟು ಕೇಸ್ ಹಾಕಂತಾರ ಹೇಳ್ರಿ. ಎಸ್ ಪಿ ಆಫೀಸಿಂದ ಡೈಲಿ ನಿಮ್ಗೆ ಎಷ್ಟು ಕೇಸ್ ಹಾಕಕ್ಕೆ ಹೇಳ್ತಾರ, ಯಾವ
ನಮಗೆ ಅಲ್ಲಲ್ಲ,
ವಿಡಿಯೋ ಎದಕ್ ಮಾಡಕತ್ತೀರಿ ನೀವು?
ಯಾವ ಕೇಸ್ ಹಾಕ್ಬೇಕು ನೀವು, ಯಾವ ಗಾಡಿಗಳು ನಡಿಬೇಕು, ಏನು ಚೆಕ್ ಮಾಡ್ಬೇಕಂತ ಹೇಳ್ರಿ ಡೀಟೇಲಾಗಿ.
ನಾವು ನಾವು ನೋಡ್ರಿ, ವಿತೌಟ್ ಸೀಟ್ ಬೆಲ್ಟ್ ಇದ್ರು ಕಾರಿಗೆ, ಓಕೆನಾ?
ಹಾಂ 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 ಹಾಂ
ಓವರ್ ಸ್ಪೀಡ್ ಬಂದರೆ, ಓಕೆನಾ? ಹೈ ಬೀಮ್ ಲೈಟ್, ಸಾಯಂಕಾಲ ಆಗಿದ್ರೆ ಹೈ ಬೀಮ್ ಲೈಟ್,
ಹಾಂ
ಏನದು ಸಮಸ್ಯೆ ಏನದು?
ಇವಕ್ಕೆಲ್ಲ ಏನೋ I M E case ಹಾಕ್ಲಿಕ್ಕೆ ಹೇಳ್ತಾರೆ.
ಹಾಂ ಹಾಂ ಎಷ್ಟು ಕೇಸ್ ಹಾಕಂತ ಹೇಳ್ತಾರೆ ಡೈಲಿ?
ನಮ್ಮ ಕೇಸ್ ಗಾಡಿ ಟಾರ್ಗೆಟ್ ಟಾರ್ಗೆಟ್ ಕೊಡೋರಿ, ಟಾರ್ಗೆಟ್ ಹಾಕಿ ಕೊಡ್ತಾರೆ ನೀವು.
ಟಾರ್ಗೆಟ್ ಅಲ್ಲ, ಟಾರ್ಗೆಟ್ ಇದೆ. ಹಾಂ, ಅಲ್ಲ ಇವ್ರು ಹೇಳಿದ್ರಲ್ಲ ಡೈಲಿ ಕೇಸ್ ಹಾಕ್ಬೇಕು ಎಷ್ಟು ಅಂತ ಐತೆ ಅಂತಾರ.
ಅಲ್ಲ ರೀ, ಕಂಟ್ರೋಲ್ ಇಂದ ಅವ್ರು ನಮಗೆ ಕಾಮನ್ ಆಗಿ ನಾವು ಡೈಲಿ ಹೇಳ್ತಿರ್ತಾರೆ ನಮ್ಗೆ
ಅಲ್ಲ, ಹಾಂ,
ಅಲ್ರಿ, ನೀವು ವಿಡಿಯೋ ಎದಕ್ ಮಾಡಕತ್ತೀರಿ ಹೇಳ್ರಿ ಫಸ್ಟ್.
ಕೇಸ್ ಹಾಕ್ಲಿಕ್ಕೆ. ಅಲ್ಲ, ಆಯ್ತು ಬಿಡ್ರಿ, ನಮಗೆ ಕೇಳಿಲ್ಲ, ನಮ್ಗೆ ನಾವ್ ಹೇಳ್ತಾ ಇದ್ದೀವಿ ಕೇಳ್ರಿ.
ಈಗ ನೀನು ಎಷ್ಟು ಹಾಕ್ಬೇಕಂತ ಹೇಳಪ್ಪ ನಿನಗೆ.
ವಿಡಿಯೋ ಎದಕ್ ವಿಡಿಯೋ ಎದಕ್ ಮಾಡಕತ್ತೀರಿ ನೀವು?
ಅಲ್ಲ, ನಿನಗೆ ಹೇಳ್ಯಾರ ಎಸ್ ಪಿ ಅವರು ಇಷ್ಟು ಕೇಸ್ ಹಾಕ್ಬೇಕು ನೀನು, ಇಷ್ಟು ದುಡ್ಡು ತಂದು ಕೊಡ್ಬೇಕು ನನಗೆ ಅಂತ ಹೇಳ್ಯಾರ?
ಯಾಕೆ ಹೇಳ್ತಾರೆ ದುಡ್ಡು?
ದುಡ್ಡು ತಂದು ಕೊಡಂತ ಯಾರು ಹೇಳ್ತಾರ್ರಿ?
ಹೇಳ್ಯಾರ? ಅಲ್ಲ ಹೇಳ್ಯಾರ.
ಅಲ್ಲ, ದುಡ್ಡು ತಂದು ಕೊಡಂತ ಯಾರು ಹೇಳ್ತಾರೆ?
ಮತ್ತೆ ಅದು ಏನು ಟಾರ್ಗೆಟ್ ಹೇಳಿದ್ರಪ್ಪ, ಏನದು ದುಡ್ಡು ವಸೂಲಿ ಅಂತ ಅಂದಂಗಲ್ಲ.
ಏನ್ ನೌಕರಿ ಮಾಡೋದು ಬೇಡ ನಾವು?
ಇಲ್ಲ, ಒಂದ್ ನಿಮಿಷ ಕೇಳ್ರಿ.
ಈಗ ನೀವು ಎಸ್ ಪಿ ಎಸ್ ಪಿ ಆಫೀಸಿಂದ ಟಾರ್ಗೆಟ್
ಅಲ್ರಿ, ನಾವು ನೌಕರಿ ಮಾಡೋದು ಬೇಡ
ಇಲ್ಲಿ ಕೇಳ್ರಿಲ್ಲ ಇವ್ರೆ,
ಅಂದಪ್ಪರ ನಿಮಗೆ ಐತಾ ಇಲ್ಲ?
ಅಲ್ರಿ ಇವ್ರೆ, ನಾವು ನೌಕರಿ ಮಾಡ್ಬೇಕಾ ಮಾಡಬಾರ್ದ?
ಇವ್ರಿಗೆ ಟಾರ್ಗೆಟ್ ಹಾಕಿ ಕೊಡ್ತಾರೆ.
ನೀನು ನೌಕರಿ ಮಾಡಪ್ಪ, ನಿಂದು ನೌಕ ಸಾಹೇಬ್ರೆ, ನಿಂದು ಮಂಜುನಾಥ್ ಅವ್ರೆ, ನೌಕರಿ ಮಾಡೋ, ನಿನ್ನ ನೌಕರಿ ಮಾಡಕ್ಕೆ ಬಿಟ್ಟಿದ್ದು ನಾವು, ನಿನಗೆ ಪಗಾರ ಕೊಡಕತ್ತೈತ, ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತೈತೆ.
ಮತ್ ನೌಕರಿ ಮಾಡಕತ್ತೀವಲ್ಲ. ಹಾ, ನಾವ್ ಅವ್ರಿಗೆ ಹೆಚ್ಚಿಗೆ ರೊಕ್ಕ ಕೇಳಿವೇನ? ಒಂದ್ ಸಾವಿರ ರೂಪಾಯಿ ರೊಕ್ಕ ಕೇಳಿ
ಒಂದ್ ನಿಮಿಷ
ಆನ್ಲೈನ್ ಅಲ್ಲಿ ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಿ, ಆನ್ಲೈನ್
ಈಗ ನಿಮಗೆ ತಿಂಗಳ ಪೇಮೆಂಟ್ ಕೊಡ್ತೈತೆ
ಒಂದ್ ನಿಮಿಷ ಕೇಳ್ರಿಲ್ಲ ಇವ್ರೆ
ಅಲ್ಲಿ ಮಾಡ್ರಿ, ಆನ್ಲೈನ್ ಅಲ್ಲಿ
ಏನ?
ಆನ್ಲೈನ್ ಸ್ಪಾಟ್ ಫೈನ್ ಕೊಡಕತ್ತೀವಿ
ಹ?
ನಮ್ಮದೇನಿಲ್ಲ, ಸ್ಪಾಟ್ ಫೈನ್ ನೋಡ್ರಿ.
ನಾವು. ಯಾರ ತಲೆ ಒಂದ್ ರೂಪಾಯಿ ಹೆಚ್ಚಿಗೆ ಕೇಳಿವೇನ್ ಕೇಳ್ರಿ.
ಆಯ್ತಪ್ಪ, ಸ್ಪಾಟ್ ಫೈನು ಎಷ್ಟು ತಗಂದ್ರಿ, ಎಷ್ಟು ಇದು ಮಾಡಿರಿ, ನಿಮಗೆ ಹಾಕೋದಕ್ಕೆ ಈಗ ಸದ್ಯ ಐತಾ?
ನೀವ್ ಇಲ್ಲೇ ನಿಂದ್ರಿ. ಅಲ್ರಿ, ನೀವ್ ಇಲ್ಲೇ ವಿಡಿಯೋ
ಯಾ
ಹೌದು ಹೌದು ಹೌದು.
ಮಾಡ್ಕೊಂಡಿರಿ.
ರಾಜ್ಯದಿಂದನ ಅಲ್ಲ, ರಾಜ್ಯದಿಂದನ ಯಾವುದೇ ಗಾಡಿಗಳನ್ನ ಸರ್ಚ್ ಮಾಡಂಗಿಲ್ಲ, ಹಿಡಿಯಂಗಿಲ್ಲ ಅಂತಂದ ಕಾಸಿನ ಆದೇಶ ಮಾಡಿಬಿಟ್ಟಾರ.
ಇಲ್ಲ, ಇವ್ರೆ ಇವ್ರೆ ಒಂದ್ ನಿಮಿಷ ಕೇಳ್ರಿ.
ಎಲ್ಲೈತ್ರಿ ಆದೇಶ?
ಯಾರು
ಹಾಂ, ಈಗ ತೋರ್ಸ್ಲಾ? ಈಗ ನಾ ತೋರ್ಸ್ರಿ ಏನು ಮಾಡ್ತೀರಿ?
ತೋರ್ಸ್ರಿ ಆದೇಶ,
ತೋರ್ಸಿ ತೋರ್ಸಿ ತೋರ್ಸಿ
ಹಾಂ,
ಆದೇಶ ತೋರ್ಸ್ರಿ,
ತೋರ್ಸಿ ತೋರ್ಸ್ರಿ.
ನಿಮ್ಮ
ಗಾಡಿ
ತೋರ್ಸ್ರಿ ಆದೇಶ,
ಕಮಿಷನ್ ಅಲ್ಲ,
ಮಾಡ್ದಂತ ಆಸೆ ಇದೆ.
ಆದೇಶ ತೋರ್ಸ್ರಿ.
ನಿಮ್ಮ ಕಮಿಷನರೇ ಒಂದು ಆದೇಶ ಮಾಡಿರ್ತಕ್ಕಂಥದ್ದನ್ನ.
ನೀವ್ ಆದೇಶ ತೋರ್ಸ್ರಿ, ನೀವ್ ಆದೇಶ ತೋರ್ಸ್ರಿ, ನಮಗೆ ಎಲ್ಲಿ
ಕಮಿಷನರ್ ಇವ್ರೆ,
ಹಾಂ, ಅಲ್ಲ ಆಯಿತು.
ಕೇಸ್ ಹಾಕ್ಬೇಕಂತ ಹೇಳಿ ನಾವು ಆದೇಶ ತೋರ್ಸ್ತೀವಿ.
ಹಾಂ ಹಾಂ, ಅಲ್ಲ ನಿಮ್ಮ ರಾಜ್ಯ ಇವರು ಮಾಡಿರ್ತಕ್ಕಂಥದ್ದು ಐತೆ ಏನು?
ಬೆಂಗಳೂರಲ್ಲಿ ಕಮಿಷನರ್ ಅವ್ರು ಇರ್ತಾರ. ನಮ್ಮಲ್ಲಿ ಎಸ್ ಪಿ ಇದರಲ್ಲಿ ಜಿಲ್ಲಾದಲ್ಲಿ ಜಿಲ್ಲಾ ಇವ್ರೆ ಬೆಂಗಳೂರಲ್ಲಿ
ಅವರು ಪೇಪರ್ ಸ್ಟೇಟ್ಮೆಂಟ ಕೊಟ್ಟಿರುವಂಥದ್ದು ಐತೆ
ರೋಡ್ ಯಾಕೆ ನಿಲ್ಸ್ರಿ ಮರ?
ಕಟ್ಟಿದ್ದೀರಾ?
ಏನು?
ಒಳಗಡೆ ಹಾಕ್ರಿ ಗಾಡಿ,
ಹಾಂ,
ರೋಡ್ ಮುಂದ್ಗಡೆ.
ನೀವು ಹೇಳ್ತೀರಿ ಎಸ್ ಪಿ ಎಸ್ ಪಿ ಅವರು ಟಾರ್ಗೆಟ್ ಕೊಡ್ತಾರ ಅಂತ. ಟಾರ್ಗೆಟ್ ಎಷ್ಟು ಕೊಡ್ತಾರೆ ಹೇಳ್ರಿ, ನಾವನ ಎಸ್ ಪಿ ಅವ್ರಿಗೆ ಕೇಳ್ತೀವಪ್ಪ
ನೀವು ಯಾರ ಕಮಿಷನರ್
ಒಂದ್ ನಿಮಿಷ ಕೇಳ್ರಿ,
ಸಾಹೇಬ್ರ.
ಅಂದ್ರಲ್ರಿ,
ಟಾರ್ಗೆಟ್ ಅಂತ ಯಾರು ಹೇಳಿದ್ರು ನಿಮಗೆ?
ಈಗ
ಅವ್ರ ಲಿಸ್ಟ್ ತೋರ್ಸ್ರಿ.
ಟಾರ್ಗೆಟ್ ಅಂತ ಟಾರ್ಗೆಟ್ ಅಂತ ಯಾರು ಹೇಳಿದ್ರು ನಿಮಗೆ?
ಇವ್ರು ಅಂದ್ರಲ್ಲ, ಇವ್ರೇ ಅಂದ್ರಲ್ಲ, ಈಗ ನಮಗೆ ಟಾರ್ಗೆಟ್ ಕೊಡ್ತಾರೆ ಎಸ್ ಪಿ ಅವ್ರು ಅಂತ.
ಟಾರ್ಗೆಟ್ ಅಂತ ಯಾರು ಹೇಳಿದ್ರು ನಿಮಗೆ?
ಇಲ್ಲೇ ಮಾತಾಡಿದ್ರಲ್ರಿ, ನೀನು
ಟಾರ್ಗೆಟ್ ಅಲ್ರಿ,
ನೀವು ಒಂದ್ ನಿಮಿಷ ಕೇಳಿ, ಒಂದ್
ಮಾತಾಡಿದ್ರಿ, ನೀವು ಮಾತಾಡಿದ್ರಲ್ಲ,
ಯಾರ ಯಾರ ಕಾರ
ನಿಮಿಷ ಒಂದ್ ನಿಮಿಷ ವಿಡಿಯೋ ಬಂದ್ ಮಾಡಿ, ಒಂದ್ ನಿಮಿಷ ವಿಡಿಯೋ ಅವ್ರನ್ನ ಇಲ್ಲಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ.
ಅಲ್ಲಲ್ಲ, ಹಾಂ, ನೀವೇ ಮಾತಾಡಿದ್ರಲ್ಲ ಟಾರ್ಗೆಟ್ ಅಂತೇಳಿ. ಹಾಂ, ಈಗ ನೀವು ಕೊಳಗನೂರವ್ರು, ನೀವು ಇಲ್ಲಿ ನಿಂದಿರ್ತೀರಿ, ಅಲ್ಲಿ ಸಿಂಧನೂರವ್ರು ನಿಂದಿರ್ತಾರ, ಆಮೇಲೆ ಆ ಕಡೆಗೆ ಟ್ರಾಫಿಕ್ನವ್ರು ನಿಂದಿರ್ತಾರ.
ಏ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಜನ ಏನು ಓಡಾಡ್ಬೇಕಾ ಬೇಡ?
ಅಂದ್ರ ಕಾನೂನು
ಒಂದ್ ನಿಮಿಷ ಕೇಳ್ರಿ.
ಅಲ್ಲ, ಜನ ಪೊಲೀಸರು
ಕಾನೂನು ತಪ್ಪು ಮಾಡಿದವ್ರ ಶಿಕ್ಷೆ ಕೊಡ್ಸ ಬ್ಯಾಡ್ರಿ.
ಏ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಕಾನೂನಿನ ತಪ್ಪು ಮರ್ಡರ್ ಮಾಡಿದವ್ರ ಬಿಟ್ಟು ಬಿಡ್ತದ ಹಂಗಾರ?
ಆಯ್ತು, ಅವನೇನ ಅಲ್ಲಲ್ಲ ಮರ್ಡ್ ಮಾಡಲ್ಲ, ಅಕ್ರಮ ನಡೀತೆ.
ಮರ್ಡರ್ ಮಾಡಿದವ್ರ ಬಿಟ್ಟು ಬಿಡ್ತದ? ಮತ್ ನೀವ್ ಹೇಳೋದ್ ಹಂಗ ಹೇಳಕತ್ತೀರಿ.
ಆಯ್ತಪ್ಪ, ಅಕ್ರಮ ತಡೆ.
ಕಾನೂನಿಂದ ತಪ್ಪು ಮಾಡಿದವ್ರಿಗೆ ಕೇಸ್ ಹಾಕ್ಬೇಡ ಅಂತ
ಈಗ ನೀನು ನೀನು ಸ್ಟಾಪ್
ಒಂದ್ ನಿಮಿಷ
ಹೇಳ್ತಾರಲ್ರಿ,
ಮಾಡ,
ಕೇಳ್ರಿ ಇವ್ರೆ.
ನೀವ್ಯಾರ್ರಿ?
ನೀನು
ಕಾನೂನಿಂದ ತಪ್ಪು ಮಾಡಿದವ್ರಿಗೆ ಕೇಸ್ ಹಾಕ್ಬೇಡ ಅಂತ ಹೇಳ್ತಾರಲ್ರಿ, ನಿಮ್ಮ ಹೆಸರೇನ್ ಹೇಳ್ರಿ?
ತಪ್ಪು ಮಾಡಿ. ನನ್ನ ಹೆಸರು
ಇವ್ರೆ
ಹಾ, ಮತ್ತೆ
ಬಸವರಾಜ್ ಗೋಡ್ಯಾಳ ಅಂತೇಳಿ.
ಇವ್ರೆ ಕೇಳಿಲ್ಲ ಇವ್ರೆ, ಒಂದ್ ನಿಮಿಷ ಕೇಳ್ರಿಲ್ಲ,
ಅಕ್ರಮವಾಗಿ ಗಾಡಿ ತಗೊಂಡ್ ಹೊಂಟ್ರ ಅವ್ರಿಗೆ
ಯಾ
ಒಂದ್
ಕೇಸ್ ಹಾಕ್ಬೇಡ ಅಂತ
ತಪ್ಪು ಯಾ
ನಿಮಿಷ ಒಂದ್
ಹೇಳಿದ್ರೆ ಹೆಂಗ್ರಿ?
ತಪ್ಪು ಮಾಡಿದಾನೆ ಯಾಕೋ
ನಿಮಿಷ ಮಾತಾಡಿ. ಏ ಮುಂದೆ ಮುಂದೆ
ಮತ್ತೆ ನೀವ್ ಯಾಕೆ
ಆ ಕೆಲಸ ಆ ಕೆಲಸಕ್ಕೆ ನಿಂದ್ರಿಸೈತ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರ ಇವ್ರೆ, ಒಂದ್ ನಿಮಿಷ ಇವ್ರೆ ಕೇಳ್ರಿ.
ಎಲ್ಲರನ್ನು ತಪ್ಪಿಕಾಸಿ ನೀನು ಎಲ್ಲರ ತಕ್ಕ ವಸೂಲಿ ಮಾಡೋದು ಏನದು?
ಯಾರು ಹೇಳಿದ್ರು ವಸೂಲ್ ಮಾಡಕತ್ತೀರ ಅಂತ
ನೀವು
ಏ ಒಂದ್ ನಿಮಿಷ ಇರ್ರಿ,
ಕೇಳ್ರಿ.
ಲಾರಿ ನಿಂತಾರ ನೋಡಿ, ಕೇಳ್ರಿ ಅವ್ರನ್ನ.
ಹಾ, ಎಲ್ಲರ ತಗ ವಸೂಲಿ ಮಾಡೋದು
ಏ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಅವ್ರಿಗೆ ಕೇಳ್ರಿ, ಲಾರಿ ಅವ್ರಿಗೆ ಕೇಳ್ರಿ.
ಏನಪ್ಪ? ಹಾ
ಇವ್ರೇ ಇವ್ರೇ ಒಂದ್ ನಿಮಿಷ ಕೇಳ್ರಿ.
ಏ, ನಿಮ್ಗೇನ್ ಕೇಳಿದ್ವಿ ನಿಂದ್ರಿಸಿ ಲಾರಿ ಕೇಳಿದ್ವಿ ಸಾವಿರ ರೂಪಾಯಿ ಕೊಡು ಅಕ್ರಮ ಅಂತ.
ಹಾ ಸರಿ ಆಯ್ತು ಸಾಹೇಬ್ರ, ನಿಮ್ಮ ಹೆಸರೇನ?
ಒಂದ್ ನಿಮಿಷ, ನಮ್ಮ ಹೆಸರು ಅನ್ವೇಷ್.
ನಿಮ್ಮ ಹೆಸರೇನ? ಹಾ ಹಾ
ನಮ್ಮ ಹೆಸರು ಅನ್ವೇಷ್. ಒಂದ್ ನಿಮಿಷ ನಿಧಾನ ಕೇಳ್ರಿ. ಫಸ್ಟ್ ನೀವು ಈಗ ಟಾರ್ಗೆಟ್ ಕೊಟ್ರಲ್ಲ ಇವರು ಅಂತಂದ್ರೆ ಹೇಳಿದ್ರಲ್ಲ, ಅಲ್ಲ ಅಂದ್ರಲ್ಲ, ಒಂದ್ ನಿಮಿಷ, ಅದ್ರ ವಿಡಿಯೋ ಮಾಡಿದ್ರಲ್ಲ, ವಿಡಿಯೋ ಮಾಡಿ ಅದ್ರ ಟಾರ್ಗೆಟ್ ಅಂತ ಏನೋ ಪದ ಇತ್ತು ಅಂದ್ರೆ ನನಗೆ ಮಾತಾಡ್ರಿ ಅವಾಗ.
ಅಲ್ಲ ಅಂದ್ರಲ್ಲ ಮತ್ತೆ ನಿಮ್ಮ ಎದುರಿಗೆ ಅಂದ್ರಲ್ಲ. ಹಾ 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 ಹ್ಮ್ ಹ್ಮ್ ಅಲ್ಲ, ಅವ್ರು ನಿಮ್ಮ ಎದುರಿಗೆ ಅಂದ್ರಿಲ್ಲ.
ವಿಡಿಯೋ ಕಟ್ ಮಾಡ್ರಿ, ಈಗ ಅದನ್ನ ಚೆಕ್ ಮಾಡ್ರಿ, ವಿಡಿಯೋ ಚೆಕ್ ಮಾಡ್ರಿ ವಿಡಿಯೋ. ಅಲ್ಲಲ್ಲ, ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ, ಫಸ್ಟ್ ಕೇಳ್ರಿ.
ಅಲ್ಲ, ನೀವ ನಿಮ್ಮ ಎದುರಿಗೆ ಅಂದ್ರ ಇಲ್ಲ, ಟಾರ್ಗೆಟ್ ಅಂದ್ರ ಇಲ್ಲ ಅಂದ್ರೆ ನೀವು ಬೇರೆ ಕೆಲ್ಸಕ್ಕಿಲ್ಲ, ವಸೂಲಿ ಮಾಡಕ್ ಕಷ್ಟ ಇದೀರಾ?
ಫಸ್ಟ್ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅದ್ರ ವಿಡಿಯೋದಾಗೆ, ಏ ಒಂದ್ ನಿಮಿಷ ರೀ, ಅದ್ರ ವಿಡಿಯೋದಾಗ ಇದಿಲ್ಲ. ಇಲ್ಲ ರೀ, ಒಂದ್ ನಿಮಿಷ ಕೇಳಿ ಇವ್ರೇ. ಇಲ್ಲ, ಒಂದ್ ನೀವು ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಇವ್ರೇ, ನಾನು ಮಾತು ಕೇಳಿ, ನಾನು ಮಾತು ಕೇಳಿ.
ಹಾ, ವಸೂಲಿ ಮಾಡಕ್ ಕಷ್ಟ ಇದೀರಾ? ಹಾ ಹಾ
ಈಗ ನೀವು ಹೇಳಿದ್ರಲ್ಲ, ಸೊ ಅದ್ರಾಗೆ ಅದ್ರಾಗ ಇತ್ತು ಅಂತಂದ್ರೆ ನಮಗೆ ಮಾತಾಡಿ ಅಂತ ಅಂತಂದ್ರೆ ಅದನ್ನ ಕಟ್ ಮಾಡಿ, ಅದನ್ನ ಚೆಕ್ ಮಾಡಿ ಕಟ್ ಮಾಡಿ, ಕಟ್ ಮಾಡಿ ಚೆಕ್ ಮಾಡಿ.
ಹ್ಮ್ ಹಾ ಹಾ ಹ್ಮ್ ಅಲ್ಲ, ಈಗ ಅಂದ್ರ ಇಲ್ಲ ಅವ್ರ, ನೀವು ಅಂದ್ರ ಇಲ್ಲಪ್ಪ, ಅಂದ್ರ ಇಲ್ಲ.
ಅಲ್ಲ, ಚೆಕ್ ಮಾಡೋಣ, ಒಂದ್ ನಿಮಿಷ, ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ. ಇದ್ರಾಗ ನಿಮ್ ಈ ವಿಡಿಯೋದಾಗಿದೆ, ವಿಡಿಯೋದಾಗಿದೆ, ವಿಡಿಯೋದಾಗ ಇಲ್ಲ ಇಲ್ಲ, ಚೆಕ್ ಮಾಡೋಣ, ಚೆಕ್ ಮಾಡೋಣ ಅದ್ರಾಗ.
ಆಯ್ತು, ನಾನು ವಿಡಿಯೋ ಮಾಡೋದ್ರಾಗ ಅದು ಬಂದೈತೆಲ್ಲ ಗೊತ್ತಿಲ್ಲ. ನಿಮ್ಮ ಎದುರಿಗೆ ಅಂದ್ರ ಇಲ್ಲ, ನಿಮ್ಮ ಎದುರಿಗೆ ಅಂದ್ರ ಇಲ್ಲ.
ಇಲ್ಲ ಇಲ್ಲ, ಅಂದಿಲ್ಲ, ಅಂದಿಲ್ಲ, ನಮ್ಗೆ ಅಂದಿಲ್ಲ, ಟಾರ್ಗೆಟ್ ಕೊಟ್ರ ಅಂತ ಅಂದಿಲ್ಲ, ಅರ್ಥ ಆಯ್ತಾ?
ಹಾ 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 ನಿಮ್ಮ ಎದುರಿಗೆ ಅಂದ್ರ ಇಲ್ಲ. ಹಾ, ಮತ್ತೇನಂದ್ರು? ಹಾ,
ಅಂದ್ರೆ ಟಾರ್ಗೆಟ್ ಕೊಟ್ಟಲ್ಲ ಅಂದಿಲ್ಲ.
ಹೆಸ್ರು ಏನ್ ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಬಸವರಾಜ್ ಗೋಡ್ಯಾಳ್ ಅಂತೇಳಿ.
ಬಸವರಾಜ್ ಗೋಡಿಯಾಳವ್ರೆ, ನೋಡ್ರಿ ಇಲ್ಲಿ ಆ ತರ.
ಬಸವರಾಜ್ ಗುಡಿ ಅವ್ರ. ಈಗ ನಿಮ್ ಸಮಸ್ಯೆ ಏನು ಹೇಳ್ರಿ, ನಾವು ಅದಕ್ಕ ಇದು ಮಾಡಮ್.
ಹಾ
ಸಮಸ್ಯೆ ಅಲ್ಲ,
ಹಾ
ಬಟ್
ಇಲ್ಲಿ ಯಥೇಚ್ಛವಾಗಿ ಬರೀ ರೋಡಿಗೆ ನಿಂದ್ರದಾಗೈತೆ ಪೊಲೀಸ್ನವರು ಪೊಲೀಸ್ನವರು ಬೇರೆ ಕೆಲಸ ಏನು ಇಲ್ಲ ಅವ್ರಿಗೆ.
ಯಾರು? ಹಾ ಹಾ
ಏನು ಇದೇ ಕೆಲಸನ ಅಂತ ಅನ್ನೋದು ನಮ್ಗೆ ಸಮಸ್ಯೆ.
ನಿಮ್ಮ
ನಮ್ಮ ಪ್ರಶ್ನೆ ಅದೇ ಇರೋದು.
ಆಯ್ತು, ನಿಮ್ಮ ಸಮಸ್ಯೆ
ಏನಪ್ಪ ನಿಮ್ದು ಡ್ಯೂಟಿ ಮಾಡೋದು ಬರೀ ಇದಷ್ಟೇನಾ, ಬೇರೆ ಬೇರೆ ಏನಿಲ್ಲ?
ಇಲ್ಲ. ಆ, ಆ, ನೀವು ಒಂದ್ಸರಿ
ಇಲ್ಲ, ಎಲ್ಲದವ.
ಹಾ
ಬೇರೆ ಕೇಸ್ ನೀವು ಡ್ಯೂಟಿಗಳು ಅಂದ್ರೆ ನಮ್ಮ ಸ್ಟೇಷನ್ ಅಲ್ಲಿ ಒಂದು ಇಪ್ಪತ್ತು ಜನ ಇರ್ತಾರೆ, ಹಾ, ಓಕೆನಾ?
ಹಾ
ಅದರಲ್ಲಿ ಕೆಲವೊಬ್ರು ಏನೋ ಸ್ಟೇಷನ್ ಅಲ್ಲಿ ಡ್ಯೂಟಿ ಮಾಡ್ತಿರ್ತಾರೆ, ಕೆಲವೊಬ್ರು ಅಪರಾಧಿಗಳಿಗೆ ಸಂಬಂಧಪಟ್ಟಂಗೆ ಡ್ಯೂಟಿ.
ಹ್ಮ್.